ಹಾಯ್ ಹಲೋ ನಮಸ್ಕಾರ. ಇವತ್ತಿನ ಆಸೆ ಧಾರಾವಾಹಿಯ ಪೂರ್ತಿ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸಂಚಿಕೆ ಆರಂಭದಲ್ಲಿ ಮೀನಾ ಮತ್ತು ಸೂರ್ಯ ಮಾತಾಡ್ತಿರ್ತಾರೆ. ಅಲ್ಲ ಕಣೆ, ಶಪಥ ಶಪಥ ಮಾಡಿ ಬಂದಿದೆಯಲ್ಲ, ಏನು ಸಣ್ಣ ವಿಷಯನ ಒಂದು ರೂಮ್ ಕಟ್ಟೋದು ಅಂದರೆ ಏನು ಸಾಮಾನ್ಯ ವಿಷಯನ ಅಂದಾಗ, ಅಲ್ಲ ರೀ ನಾನೇನು ರೀ ಮಾಡಿದೆ ಅಂದಾಗ, ಅಲ್ಲ ಕಣೆ ಒಡವೆ ಶಪಥನೇ ನಮ್ಮ ಕೈಲಿನ್ನೂ ಪೂರೈಸೋಕ್ಕಾಗಿಲ್ಲ, ಅಂಥದ್ರಲ್ಲಿ ರೂಮ್ ಕಟ್ತೀವಿ ಅಂತ ಹೇಳಿದೆಯಲ್ಲ, ನಿನ್ನ ಗಂಡನ ಮರ್ಯಾದಿನ ನೀನೇ ತೆಗಿತೀಯಲ್ಲೇ ಅಂದಾಗ, ಇಲ್ಲ ರೀ ಆ ರೀತಿ ಏನೂ ಆಗಲ್ಲ, ನೀವು ರೂಮ್ ಕಟ್ಸೇ ಕಟ್ಟಿಸ್ತೀರ ಅನ್ನೋ ನಂಬಿಕೆ ಮೇಲೆ ರೀ ನಾನು ಶಪಥ ಮಾಡಿ ಬಂದಿದ್ದು ಅಂತ ಹೇಳಿದಾಗ, ಏನು ಕಟ್ಟಿಸ್ತೀನೋ ಏನೋ ಅಮ್ಮ, ಏನು ಮಾಡೋದು ಇವಾಗ ಅಂತ ಹೇಳಿದಾಗ, ಏನಿಲ್ಲ ರೀ ಇನ್ನೊಂದು ಕಾರ್ ತೊಗೊಳ್ಳೋದು ಅಂತ ಹೇಳಿದಾಗ, ಇನ್ನೊಂದು ಕಾರ್ ತೊಗೊಳೋಕೆ ಏನು ಸಾಮಾನ್ಯ ವಿಷಯನೇನೆ, ನನಗೆ ನಾಲ್ಕು ಕೈ ನಾಲ್ಕು ಕಾಲು ಇದೆಯಾ ಕಾರ್ನ ಡ್ರೈವ್ ಮಾಡೋಕ್ಕೆ ಅಂತ ಹೇಳಿದಾಗ, ಅಲ್ಲ ರೀ ಒಬ್ಬ ಒಳ್ಳೆ ಡ್ರೈವರ್ನ ನೋಡಿ ಆ ಕಾರ್ನ ಡ್ರೈವಿಂಗ್ ಮಾಡೋಕೆ ಬಿಟ್ಟರೆ ಹೇಗಿರುತ್ತೆ ರೀ ಅಂದಾಗ, ಸೂರ್ಯನಿಗೂ ಈ ಐಡಿಯಾ ಸರಿ ಅನಿಸುತ್ತೆ. ಅಲ್ಲ ಕಣೆ ಮೀನಾ, ಈ ಐಡಿಯಾ ಏನೋ ಸರಿ ಇದೆ, ಆದರೆ ಕಾರ್ ತೊಗೊಳೋಕೆ ದುಡ್ಡಾದರೂ ಬೇಕಲ್ಲ ಅಂತ ಹೇಳಿದಾಗ, ರೀ ನಮ್ಮ ಒಡವೆ ಹೇಗಿದ್ರೂ ಅತ್ತೆ ಹತ್ರ ಇದೆ, ಅತ್ತೆ ಹತ್ರ ಇಸ್ಕೊಂಡ್ರೆ ಆಯಿತು ಅಂತ ಹೇಳಿದಾಗ, ಬೇಡ ಕಣೆ ಅದು ಸರಿ ಹೋಗಲ್ಲ ಅಂದಾಗ, ರೀ ಏನೂ ಆಗಲ್ಲ ಅಂತ ಹೇಳಿದಾಗ, ಮಾವ ಯಾರತ್ರನೂ ದುಡ್ಡು ಚಾಚಬಾರ್ದು ಅಷ್ಟೇ, ನೀವು ಏನಾದರೂ ಮಾಡಿ, ಆದರೆ ಮಾವ ಇನ್ನೊಬ್ರ ಹತ್ರ ದುಡ್ಡು ಚಾಚೋದು ಸಾಲ ಮಾಡೋದು ನಮ್ಮಿಂದ ನನಗೆ ಇಷ್ಟ ಇಲ್ಲ ರೀ ಅಂತ ಹೇಳಿದಾಗ, ಸರಿ ಕಣೆ ಮೀನಾ, ಸದ್ಯಕ್ಕೆ ಒಡವೆ ವಿಷಯ ಬೇಡ, ನೋಡೋಣ ಇರು, ಯೋಚನೆ ಮಾಡೋಣ, ಏನಾದರೂ ಒಂದು ಆಗೇ ಆಗುತ್ತೆ ಅಂತ ಇಬ್ಬರು ಕೂಡ ಖುಷಿಯಿಂದ ಮಾತಾಡ್ಕೋತಾರೆ. ಇನ್ನು ಈ ಕಡೆ ಮನೋಜ್ ಅಂಗಡಿಲಿರ್ತಾನೆ. ಹಾಗೆ ಕಸ್ಟಮರ್ ಕೂಟ ಎಲ್ಲ ಚೆನ್ನಾಗಿ ಮಾತಾಡ್ತಾ ಐಟಮ್ಸ್ನ ಸೇಲ್ ಮಾಡ್ತಿರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಬಂದುಬಿಟ್ಟು, ರೀ ನಾಳೆ ನನ್ನ ಫ್ರೆಂಡ್ ಮದುವೆ ಇದೆ, ಹೋಗಲೇಬೇಕು ಅಂತ ಹಿಂಸೆ ಮಾಡಿದಾಳೆ ರೀ, ಹೋಗೋಣ ಅಂತ ಹೇಳಿದಾಗ, ಇಲ್ಲ ರೋಹಿಣಿ ಇಲ್ಲಿ ತುಂಬ ಕೆಲಸ ಇದೆ ಅಂದಾಗ, ಸ್ಟಾಫ್ಗಳು ಇದೆ ಅಲ್ವಾ ರೀ ಅಂತ ಹೇಳಿದಾಗ, ಸ್ಟಾಫ್ಗಳ್ನ ಕ್ಯಾಶ್ ಕೌಂಟ್ರ್ ಗಂಟ ಬಿಟ್ಕೋಬಾರ್ದು ಕಣೆ, ಈ ಮನೋಜನ ಲಕ್ಷಣ ಅದಲ್ಲ, ನೀನು ಹೋಗ್ಬಾ ಅಂದಾಗ, ರೀ ನನ್ನ ಫ್ರೆಂಡು ನಮಗೋಸ್ಕರ ಒಂದು ಸಪ್ರೇಟ್ ರೂಮ್ ಕೂಡ ಬುಕ್ ಮಾಡಿದ್ದಾಳೆ ಅಂತ ಹೇಳಿದಾಗ, ಮನೋಜ್ ಖುಷಿಯಿಂದ, ಹೌದಾ, ಒಂದಿನ ರಜಾ ಹಾಕಿದ್ರೆ ಏನೂ ಆಗಲ್ಲ, ನಾನು ಬರ್ತೀನಿ ಬಿಡು ನಿನ್ನ ಜೊತೆ, ನಾವಿಬ್ಬರು ಆರಾಮಾಗಿರೋಣ ಅಂತ ಹೇಳಿ ಮನೋಜ್ ಒಪ್ಕೊಂಡಿರ್ತಾನೆ. ಅಷ್ಟರಲ್ಲಿ ಮನೋಜಿಗೆ ಒಂದು ಫೋನ್ ಬರುತ್ತೆ. ನೀವು ಶಾಂತಿ ಹೋಮ್ ಆ್ಯಂಡ್ ಅಪ್ಲಯನ್ಸಸ್ ಅಲ್ವಾ, ನಮಗೊಂದು ಎಂಟು ಫ್ರಿಜ್ಜು ತ್ರಿಬಲ್ ಡೋರ್ದು, ಹಾಗೆ ಒಂದು ನಾಲ್ಕು ಟಿ ವಿ, ಹಾಗೆ ಹೀಗೆ ಅಂತ ಕೆಲವೊಂದು ಐಟಮ್ಸ್ ಬೇಕು, ನಾವು ನಾಳೆನೇ ಬರ್ತೀವಿ, ಎಲ್ಲ ರೆಡಿ ಮಾಡಿ ಇಡಿ ಅಂತ ಹೇಳಿದಾಗ ಮನೋಜ್ಗಂತೂ ತುಂಬಾ ಖುಷಿಯಾಗುತ್ತೆ. ಹಬ್ಬ ಇಷ್ಟೊಂದು ಆರ್ಡ್ರು ಸಿಕ್ತಲ್ಲ ಒಂದೇ ಸರಿ ಅಂತ ಹೇಳಿಬಿಟ್ಟು, ಸರಿ ನೀವು ನಾಳೆನೇ ಬನ್ನಿ ಎಲ್ಲ ರೆಡಿ ಇರುತ್ತೆ ಅಂತ ಹೇಳಿಬಿಟ್ಟು ರೋಹಿಣಿ ಜೊತೆ, ರೋಹಿಣಿ ಎಂಥ ಒಳ್ಳೆ ಆರ್ಡರ್ ಗೊತ್ತಾ, ಸಾರಿ ರೋಹಿಣಿ ನೀನು ಮದುವೆಗೆ ಹೋಗ್ಬಿಟ್ಟು ಬಾ, ನಾನು ಬರೋಕ್ಕಾಗಲ್ಲ ಅಂತ ಹೇಳಿದಾಗ, ಪರವಾಗಿಲ್ಲ ರೀ, ಕೆಲಸನೇ ಮೊದಲು, ಇವಾಗ ಬಂದಿರೋ ದುಡ್ಡಲ್ಲಿ ನಾವಿಬ್ಬರು ಸಪ್ರೇಟು ಗೋವಾಗೆ ಹೋಗಿ ಫುಲ್ ಎಂಜಾಯ್ ಮಾಡ್ಕೊಂಬರೋಣ ಅಂತ ಹೇಳಿದಾಗ, ಸರಿ ರೀ ಆಯಿತು ನೀವು ಹೇಳ್ದಾಗೆ ಮಾಡೋಣ ಅಂತ ರೋಹಿಣಿ ಕೂಡ ಒಪ್ಕೋತಾಳೆ. ಈ ಕಡೆ ಕತ್ಲೆ ಆಗಿದೆ, ಮೀನುಂಗೆ ಒಂದು ಫೋನ್ ಬರುತ್ತೆ. ಓ ಸೂರ್ಯ ಕಾಲ್ ಮಾಡಿರ್ತಾನೆ, ಯಾಕೆ ಮನೆಗೆ ಊಟಕ್ಕೆ ಬರಲ್ವಾ, ಅದನ್ನ ಹೇಳೋಕ್ಕೆ ಕಾಲ್ ಮಾಡಿದ್ದೀರಲ್ವಾ ಅಂತ ಹೇಳಿದಾಗ, ಏನಿಲ್ಲ ಕಣೆ, ಮೊದಲು ನೀನು ಹೊರ್ಗಡೆ ಬಂದಾಗ ಹೊರ್ಗಡೆ ನಾ ಯಾಕೆ ಅಂತ ಹೇಳಿದಾಗ ಎಲ್ಲವೂ ಅಲ್ಲೇ ಹೇಳೋಕ್ಕಾಗುತ್ತಾ, ನೀನು ಮೊದಲು ಹೊರಗಡೆ ಬಾ ಅಂತ ಹೇಳಿದಾಗ ಸರಿ ಸರಿ ಹಿರಿ ಬಂದೆ ಅಂತ ಹೇಳಿ ಮೀನಾ ಹೊರಗಡೆ ಹೋಗಿ ನೋಡ್ತಾಳೆ. ಸೂರ್ಯ ಹಾಡು ಹೇಳ್ತಿರ್ತಾನೆ, ಮನೆ ಕಟ್ಟಿ ನೋಡು ಅಂತ ಹೇಳಿದಾಗ ಮೀನಾ ಕೂಡ ಮದುವೆ ಮಾಡಿ ನೋಡು ಅಂತ ಹೇಳಿ ಇಬ್ಬರು ಕೂಡ ಖುಷಿ ಖುಷಿಯಿಂದ ಹಾಡು ಹೇಳ್ತಿದ್ದಾಗ ಮೀನಾ ಬಂದ್ಬಿಟ್ಟು ಏನ್ರಿ ಇಷ್ಟೊಂದು ಖುಷಿಯಾಗಿದ್ದೀರಲ್ಲ, ಏನು ಸಮಾಚಾರ ಅಂತ ಹೇಳಿದಾಗ ಏನಿಲ್ಲ, ನಾನು ಹಾಡು ಹೇಳ್ತಿರೋದ್ರ ಅರ್ಥ ಏನು ಅಂತ ಹೇಳಿಬಿಟ್ಟು ಕಾರ್ ಡಿಕ್ಕಿ ಓಪನ್ ಮಾಡಿದಾಗ ಇಟ್ಟಿಗೆಗಳ್ನ ತೋರಿಸ್ತಾನೆ. ಆಗ ಮೀನಾಗ ಒಂದು ಕ್ಷಣ ಆಶ್ಚರ್ಯ ಆಗುತ್ತೆ, ಇದೇನಿದು ಈ ರೀತಿ ಇಟ್ಟಿಗೆ ತೊಗೊಂಬಂದಿದ್ದಾರಲ್ಲ ಅಂತ ಅನ್ಕೊಂಡು. ಇಷ್ಟು ಇಟ್ಕೆಲಿ ರೂಮ್ ಕಟ್ಟೋಕ್ಕಾಗುತ್ತಾ ಅಂದಾಗ ಅದು ನನಗೂ ಆಗಲ್ಲ ಅಂತ ಗೊತ್ತು ಕಣೆ, ಇವತ್ತೊಬ್ಬರು ಪ್ಯಾಸೆಂಜರ್ ಸಿಕ್ಕಿದ್ರ, ಅವರು ಇಟ್ಟಿಗೆ ಫ್ಯಾಕ್ಟ್ರಿ ಓನರು, ಅವ್ರ ಹತ್ರ ನಾವು ದುಡ್ಡು ಬದಲು ಇಟ್ಕೆನೇ ಇಸ್ಕೊಂಡು ಬಂದೆ ಕಣೆ ಅಂತ ಹೇಳಿದಾಗ ಈ ರೀತಿ ಸ್ವಲ್ಪ ಸ್ವಲ್ಪ ಇಟ್ಕೆನೇ ಜೋಡಿಸಿದ್ರೆ ಹೇಗಿರುತ್ತೆ ಅಂತ ಹೇಳ್ಕೊಂಡು ಹೌದು ರೀ ಕರೆಕ್ಟ್ ಅಲ್ವಾ ಅಂತ ಹೇಳ್ಕೊಂಡು ಇಟ್ಕೆನ ಇಬ್ಬರು ಕೂಡ ಮನೆ ಒಳಗಡೆ ತೊಗೊಂಡು ಹೋಗ್ತಾರೆ. ಅವರಿಬ್ರು ನೋಡಿ ಶಾಂತಿಗೆ ಒಂದು ಕ್ಷಣ ಆಶ್ಚರ್ಯ ಆಗುತ್ತೆ, ಇವೇನು ತಲೆಕೆಟ್ಟವು ಇಟ್ಕೆ ತಗೊಬರ್ತಾ ಇದ್ದಾವಲ್ಲ ಅಂತ ಅಂದ್ಕೊಂಡು ನಿಮ್ಮ ಮಗ ಸೊಸೆನ ನೋಡ್ಬರ್ರಿ ಇಲ್ಲಿ ಏನು ಅವಾಂತರ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದಾಗ ಏನಿಲ್ಲ ಅಪ್ಪ ಇವತ್ತು ಈ ರೀತಿ ಎಲ್ಲ ಆಯಿತು ಅಂತ ನಡೆದಿದ್ದ ವಿಷಯನ ರಂಗನಾಥ್ ಅವ್ರಿಗೆ ಸೂರ್ಯ ಹೇಳ್ತಾನೆ. ಕೂಡ ನನಗೆ ಸಿಮೆಂಟ್ ಅಂಗಡಿಗೆ ಹೂವು ಹಾಕ್ತೀನಿ, ಅವ್ರ ಹತ್ರ ನಾನು ಹೂವಿನ ದುಡ್ಡಿನ ಬದಲು ಸಿಮೆಂಟ್ಗೆ ಹೇಳ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಖುಷಿಯಿಂದ ಇಬ್ಬರು ರೂಮ್ ಕಟ್ಟೋದ್ರ ಬಗ್ಗೆ ಮಾತಾಡ್ತಿದ್ದಾಗ ಸರಿ ಹೋಯ್ತು, ನಾಲ್ಕು ಇಟ್ಕೆಲಿ ಇವ್ನು ರೂಮ್ ಕಟ್ತಾನಂತೆ, ಇವಳು ಹೂ ಮಾರಿದ ದುಡ್ಡಲ್ಲಿ ಸಿಮೆಂಟ್ ತರ್ತಾಳಂತೆ, ಏನು ತಮಾಷೆ ಮಾತಾ, ಇವೇನು ಆಗೋ ಮಾತಾಡ್ತಾರಾ ಅಂತ ಹೇಳಿಬಿಟ್ಟು ಇವ ಇವತ್ತೇನಾದರೂ ಇವರು ಇಟ್ಕೆ ಜೋಡ್ಸೋಕೆ ಶುರು ಮಾಡಿದರೆ ನೆಕ್ಸ್ಟ್ ಇವ್ರು ಷಷ್ಠಿ ಪೂರ್ತಿಗೇ ಆ ರೂಮ್ ಪ್ರವೇಶ ಮಾಡೋದು ಅಂತ ಹೇಳಿದಾಗ ಮೀನಾ ನಗ್ತಿದ್ದಾಗ ನಾನು ಬೈದರೆ ನಿನಗೆ ನಕ್ಕ ಕಾಣಿಸುತ್ತಾ ಅಂತ ಅಂದಾಗ ಅಲ್ಲ ಅತ್ತೆ ಈ ಮನೇಲಿ ಇರಲ್ಲ ಇರಲ್ಲ ಅಂತ ಹೇಳ್ತಿದ್ದವರು ಷಷ್ಠಿ ಪೂರ್ತಿವರೆಗೂ ಇಲ್ಲೇ ಇರ್ತೀವಿ ಅಂತ ಹೇಳ್ತಾ ಇದ್ದೀರಲ್ವ, ಅದು ನೆನೆಸ್ಕೊಂಡು ಖುಷಿ ಆಯ್ತು ಅಷ್ಟೇ ಅಂತ ಹೇಳಿಬಿಟ್ಟು ಬರ್ರಿ ಇಟ್ಟಿಗೆ ಜೋಡ್ಸೋಣ ಅಂತ ಹೇಳಿ ಹೋಗ್ತಾರೆ. ಅಲ್ಲ ನೋಡು ನನ್ನ ಸೊಸೆ ಪಾಸಿಟಿವ್ ಆಗಿ ಹೇಗೆ ಮಾತಾಡ್ತಾಳೆ ನೋಡು, ಅವ್ರ ರೂಮ್ ಕಟ್ಟೇ ಕಟ್ತಾರೆ, ನೀನು ಅದು ರೂಮ್ ಪ್ರವೇಶ ಮಾಡೇ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಶಾಂತಿಗೆ ಹೇಳಿ ಅಲ್ಲಿಂದ ಹೋಗ್ತಾರೆ. ಇನ್ನು ಈ ಕಡೆ ಸೂರ್ಯ ಮತ್ತೆ ಮೀನಾ ಇಟ್ಕೆಗಳನ್ನ ಜೋಡಿಸ್ತಾರೆ. ಹಾಗೆ ಇಟ್ಕೆ ಜೋಡಿಸಿ ಇಬ್ರು ಕೂಡ ಆ ಇಟ್ಕೆ ಜೊತೆನೆ ಆಟ ಆಡ್ತಾ ಇರ್ತಾರೆ. ಹಾಗೆ ಮೀನಾ ಇಲ್ಲೊಂದು ಎಷ್ಟು ಇಟ್ಕೆ ಇದೆಯಾ ಅಂದಿದ್ದಕ್ಕೆ ರೀ ಒಂದು ಮೂವತ್ತೆರಡು ಇಟ್ಕೆ ಇರ್ಬೋದು ಅಂದಾಗ ನಾವು ಹೀಗೆ ಜೋಡಿಸ್ತಾ ಹೋದರೆ ನಾವು ರೂಮ್ ಕಟ್ತೀವಲ್ವ ಅಂದಾಗ ಖಂಡಿತ ಕಟ್ಟುತ್ತೀವಿ ರೀ, ಅದಕ್ಕೆ ಡೌಟೇ ಇಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ನಾವು ಮಂಚ ಇಡ್ಬೋದು ಅಂತ ಹೇಳಿ ಇಮ್ಯಾಜಿನ್ ಮಾಡ್ಕೋತಿರ್ತಾರೆ. ಹೋ ಇಷ್ಟು ಮಂಚ ಆದರೆ ಇಲ್ಲಿ ನಾವೇನಾದರೂ ಐಟಮ್ಸ್ ಇಟ್ಕೊಳ್ಳೋಕ್ಕೆ ಒಂದು ಟೇಬಲ್ ಥರ ಬರುತ್ತೆ, ಇಲ್ಲಿ ಕಬೋರ್ಡ್ ಇಡ್ಬೋದು, ಹಾಗೆ ಇಲ್ಲಿ ನಾನು ಹೂ ಕಟ್ಟೋಕ್ಕೆ ಒಂದು ಟೇಬಲ್ ಇಡಿಸ್ಬೋದು ರೀ, ಹಾಗೆ ಅದು ಇದು ಎಲ್ಲವನ್ನು ಕೂಡ ಈ ರೂಮಲ್ಲಿ ಸೋಫಾ ಇಡೋಕ್ಕೆ ಇಡ್ಬೋದು ರೀ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಕನಸು ಕಾಣ್ತಾ ಇರ್ತಾರೆ. ಹಾಗೆ ರೀ ಬಾಗ್ಲು ಇಲ್ಲಿಗೆ ಬರುತ್ತಲ್ವಾ ಅಂತ ಅಂದ್ಕೊಂಡು ರೀ ನಾವಿವಾಗ ಈ ಬಾಗಿಲು ಪ್ರವೇಶ ಮಾಡಿ ಹೋಗೋಣ ಅಂತ ಹೇಳಿ ಇಬ್ಬರು ಕೂಡ ಬಲಗಾಲಿಟ್ಟು ಬಾಗಿಲು ದಾಟೋ ಥರ ದಾಟ್ಬಿಟ್ಟು ರೀ ನಮ್ಮ ಕನಸು ನಿಜ ಆಗುತ್ತೆ ಅಲ್ವಾ ಅಂತ ಹೇಳಿದಾಗ ಆಗುತ್ತೆ ಕಣೆ ಮಾಡಲೇಬೇಕು ಅಂದಾಗ ರೀ ಖಂಡಿತ ನೀವು ಮಾಡೇ ಮಾಡ್ತೀರಾ, ಆ ನಂಬಿಕೆ ನನಗಿದೆ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಖುಷಿ ಖುಷಿಯಿಂದ ಇರ್ತಾರೆ. ಈ ಕಡೆ ಬೆಳಗ್ಗೆ ಆಗಿದೆ, ನಿನ್ನೆ ಆರ್ಡರ್ ಮಾಡಿದವರು ಎಲ್ಲ ಐಟಮ್ಸ್ನ ತೊಗೊಂಡೋಗೋಕೆ ಬಂದಿರ್ತಾರೆ. ಹಾಗೆ ಎಲ್ಲ ಐಟಮ್ಸ್ಗಳನ್ನು ಕೂಡ ತೊಗೊಂಡೋಗ್ತಾರೆ. ನಮಗೇನು ತ್ರಿಬಲ್ ಡೋರ್ ಪರವಾಗಿಲ್ಲ, ಇಲ್ಲಿರೋ ಫ್ರಿಜ್ಗಳೇ ಸಾಕು ಅಂತ ಹೇಳ್ಕೊಂಡು ಎಲ್ಲವನ್ನು ತಗೊಂಡು ನಮ್ಮ ಹತ್ರ ಆನ್ಲೈನ್ ಪೇಮೆಂಟ್ ಇಲ್ಲ, ಓನ್ಲಿ ಕ್ಯಾಶ್ ಆನ್ ಡೆಲಿವರಿ, ಹಾಗೆ ಬಿಲ್ಲಿಂಗ್ ಕೊಡಬೇಡಿ ಅಂತ ಹೇಳಿದಾಗ, ಸರ್ ಬಿಲ್ಲಿಂಗ್ ಬೇಡವಾ, ಮುಂದೆ ಏನಾದರೂ ತೊಂದರೆ ಆದರೆ ಅಂದಾಗ, ತೊಂದರೆ ಗಿಂದರೆ ಏನೂ ಆಗಲ್ಲ, ಬಿಸ್ನೆಸ್ ಮಾಡೋರು ಎಲ್ಲದಕ್ಕೂ ಕೂಡ ಸರಿಯಾಗಿರಬೇಕು, ನೀವು ಅದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳಿದಾಗ, ಸರಿ ಆಯ್ತು ಸರ್, ನೀವು ಬರೀ ಕ್ಯಾಶೇ ಕೊಡಿ, ನಾನು ಬಿಲ್ಲೇನೂ ಕೊಡಲ್ಲ ಅಂತ ಹೇಳಿಬಿಟ್ಟು ಮನೋಜ್ ಐಟಮ್ಸ್ ಎಲ್ಲ ಕೊಟ್ಟು ನಾಲ್ಕು ಲಕ್ಷ ಕ್ಯಾಶ್ ಇಸ್ಕೊಂಡು ಸರಿ ಸರ್ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿ ಐಟಮ್ಸ್ನ ಪ್ಯಾಕ್ ಮಾಡಿ ಕಳಿಸ್ತಾನೆ. ಈ ಕಡೆ ಮನೇಲಿ ರವಿ ಶ್ರುತಿ ಕೂತಿರ್ತಾರೆ. ಶ್ರುತಿ, ಅಬ್ಬಾ ಕಾಲು ನೋವು ನನಗೆ, ನಾಲ್ಕು ಡಬ್ಬಿಂಗ್ ಮಾಡಿದ್ದೀನಿ ಗೊತ್ತಾ, ಎಷ್ಟು ಕಾಲು ನೋವ್ತಿದೆ ಅಂದಾಗ, ಶ್ರುತಿ ನೀನು ಕಾಲು ನೋವಾಗಿರೋದು ಆ ಡಬ್ಬಿಂಗ್ ಮಾಡೋದಕ್ಕೆ ನಿಂತ್ಕೊಂಡಿರೋದಕ್ಕಲ್ಲ, ಇಷ್ಟಿಷ್ಟುದ್ದ ಈಲ್ಡ್ ಸ್ಲಿಪ್ಪರ್ ಆಗ್ತೀಯಲ್ಲ ಅದಕ್ಕೆ, ಅವ್ನು ಸ್ವಲ್ಪ ಕಡಿಮೆ ಮಾಡು ಸರಿ ಹೋಗುತ್ತೆ ಅಂತ ಹೇಳಿದಾಗ, ನಾನೇನು ಈಲ್ಡ್ ಸ್ಲಿಪ್ಪಲ್ಲಿ ಹಾಕಲ್ಲ, ನೀ ಇದಾರಲ್ಲ ನಿಮ್ಮ ಅಣ್ಣ, ಅವ್ರು ನನ್ನನ್ನು ಸುಮ್ಮನೆ ನಾನು ಹಾಕ್ಲಿಲ್ಲ ಅಂದರೆ ಮೋಟಮ್ಮ ಅದು ಇದು ಅಂತ ಹಾಡ್ಕೋತಾರೆ, ಅದಕ್ಕೆ ನಾನು ಈಲ್ಡ್ ಹಾಕೋದು ಅಂದಾಗ, ಅವ್ನು ಸುಮ್ಮನೆ ತಮಾಷೆಗೆ ರೇಗ್ಸೋದು ಕಣೆ ಅಂದಾಗ, ನಂಗೆ ತಮಾಷೆಗೂ ಇಷ್ಟ ಆಗಲ್ಲ ರವಿ, ಸರಿ ಬಾ ಕಾಲೊತ್ತು ಅಂತ ಹೇಳಿದಾಗ, ಏನು ಕಾಲೊತ್ತದ ಯಾರಾದರೂ ನೋಡಿದರೆ ಅಂದಾಗ, ನಿನ್ನ ಹೆಂಡ್ತಿ ಕಾಲು ಒತ್ತೋದು ಬೇರೆಯವ್ರು ನೋಡಿದರೆ ಏನಾಗುತ್ತೆ, ಏನೂ ಆಗಲ್ಲ ಒತ್ತು ಬಾ ರವಿ ಅಂತ ಹೇಳಿಬಿಟ್ಟು ರವಿ ಜೊತೆ ಶ್ರುತಿ ಕಾಲು ಒತ್ತಿಸ್ಕೊತಿರ್ತಾಳೆ. ಅದನ್ನು ಶಾಂತಿ ನೋಡಿಬಿಟ್ಟು ಅಯ್ಯೋ ಕರ್ಮ ಅಂತ ಹೇಳ್ಬಿಟ್ಟು ರವಿ ಇವಾಗ ನೈಲ್ ಪಾಲಿಶು ಹಚ್ಚು ಅಂತ ಹೇಳಿ.